ಪವರ್ ಶೇರಿಂಗ್ ಬಗ್ಗೆ ತೀರ್ಮಾನಗಳಾಗತ್ತೆ ಸರ್ ಮುಂದಿನ ದಿನಗಳಲ್ಲಿ ಅಂತ.
ಬಗ್ಗೆ
ಏನಾಗುತ್ತೋ ಪಾರ್ಟಿ ತೀರ್ಮಾನ ಬಿಡಿ, ಅದಕ್ಕೆ ಯಾಕೆ ಈಗ ಅವಶ್ಯಕತೆ ಇಲ್ಲ.
ಸರ್, ಈಗ ನೀವು ಹೇಳಿದ್ರಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಹಂಗಾದ್ರೆ ಅವ್ರ ವರ್ಚಸ್ಸಿಂದ ಗೆದ್ದಿಲ್ವಾ ಸರ್?
ಅಲ್ಲ, ಆದ್ರೂ ಚೆಲುವರಾಯ
ಹ?
ಮೋದಿ ವರ್ಚಸ್ಸಿಂದ ಗೆದ್ದಿರೋ ಮಂಡ್ಯದಲ್ಲಿ?
ಮೋದಿ ವರ್ಚಸ್ಸೇ ಇಲ್ಲ ಅಂದಿದ್ರೆ ಅವರು ಹೊರಗಡೆ ಬಂದು ಅವಾಗ ದೇವೇಗೌಡರು ಇಲ್ಲಿವರೆಗೆ ಯಾವ್ದಾರ ಅಲಯನ್ಸ್ ಮಾಡ್ಕೊಂಡಿದ್ರಾ? ನಿಂತ್ಕೋಬೇಕಾಯ್ತು.
ಇದು ಸ್ವಂತ
ಬೇಡ ಅಂದಿದ್ರು, ಇಲ್ಲ ಗೆಲ್ಲಿಸ್ಲಿಲ್ಲ. ಮತ್ತೆ ಅವ್ರದ್ದೇ ಕ್ಷೇತ್ರ ಅಲ್ವಾ, ಅವ್ರು ಎರಡು ಸಲ ಗೆದ್ದಿದ್ರಲ್ಲ, ಅಲ್ಲ ಯಾಕೆ ಚನ್ನಪಟ್ಟಣದಲ್ಲಿ ಗೆಲ್ಲಿಸ್ಲಿಲ್ಲ? ಅವ್ರ ಮಗ ಏನೋ ಅವ್ರೇನು ಬೇರೆನಾ? ನಾನು ನೀನಾದ್ರೆ ಬೇರೆಯವ್ರು ಆಯ್ತೀವಪ್ಪ. ನೀನ್ ನಿಂತ್ಕೊಂಡ್ರೆ ನಾನು ನಿಂತ್ಕೊಂಡ್ರೆ ಬೇರೆಯವ್ರು ಅನಿಸ್ತೀವಿ, ಅವ್ರ ಸ್ವಂತ ಮಗ ನಿಂತ್ಕೊಂಡ್ರೆ ಬೇರೆಯವ್ರು ಅನಿಸ್ತಾರ?
ನಿಖಿಲ್ ಅವ್ರ ಮೇಲೆ ದಿಢೀರ್ ಪ್ರೀತಿ ಬಂತಲ್ಲ ಸರ್.
ವರ್ಚಸ್ಸೇ ಇಲ್ಲ ಅಂತ ಕುಮಾರಸ್ವಾಮಿ ಅವರು.
ಯಾವತ್ತೂ ಇದೇ ಇದೆ, ಮುಂದೆನೂ ಇರುತ್ತೆ, ಇವತ್ತಿಗೆ ಕೊನೆಯಲ್ಲ, ಯಾವತ್ತಿಗೂ ಇರುತ್ತೆ. ರಾಜಕೀಯವಾಗಿ ಅವರು ಇವ್ರ ಥರ ಮಾತಾಡಿದಾಗ ಮಾತ್ರ ನಾವು ಹೇಳ್ಬೋದು ವಿನ, ಅದರ್ವೈಸ್ ನಾನು ಅವ್ರ ಬಗ್ಗೆ ಯಾವತ್ತು, ನಾನು ಯಾರು ದೇವೇಗೌಡರ ಬಗ್ಗೆ ಯಾವ ಥರ ಮಾತಾಡಿದ್ದೀನ? ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದ್ರು. ಸೊ ಅವ್ರನ್ನ ಅನೇಕ ವಿಚಾರದಲ್ಲಿ ಅವರು ಟೀಕೆ ಟಿಪ್ಪಣಿನ ನೋಡಿದಾಗ ವಿಧಿ ಇಲ್ದಲ್ಲೇ ಹೇಳಿರ್ತೀವಿ ವಿನ, ಅವ್ರ ಬಗ್ಗೆ ನಾನು ಇವತ್ತು ವೈರಿ ಅಂತ ನಾವು ಹೇಳೇ ಇಲ್ಲ.
ದೇವೇಗೌಡರನ್ನ ಈಗಲೂ ಒಪ್ಕೊಳ್ತೀರ ಸರ್?
ದೇವೇಗೌಡರ ನಾಯಕತ್ವನ ಒಪ್ತೀವಿ, ದೇವೇಗೌಡರನ್ನ ಒಪ್ಪಲ್ಲ ಅಂತ ಯಾವತ್ತು ಹೇಳಿದ್ವಿ. ಆದರೆ ದೇವೇಗೌಡರು ಮೊನ್ನೆ ಭಾಷಣ ಮಾಡಿದ್ ನನಗೆ ಯಾಕೋ ಸಮಾಧಾನ ತರಲಿಲ್ಲ.
ಸರ್ ಅಂದ್ರೆ.